ನಮಸ್ಕಾರ ರೀ ನಮ್ಮ ಕಲಬುರ್ಗಿ ಮಂದಿ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಅಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಿ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ರೀ. ಇವತ್ತಿನ ಬ್ಲಾಗ್ದಾಗ ಏನು ಮಾಡಕತ್ತೀನಪ್ಪ ಅಂದ್ರೆ ಸ್ವೀಟೇ ಅದ ರೀ. ಇವತ್ತೂ ಏನು ಸ್ವೀಟ್ ಮಾಡಕತ್ತೀನಪ್ಪ ಅಂದ್ರೆ ಬೇಕ್ರಿ ಸ್ಟೈಲಲ್ಲಿ ಮಾಡುವಂತಹ ಮೋತಿಚೂರ್ ಲಡ್ಡುನ ಮಾಡ್ತಾಯಿದ್ದೀನಿ ರೀ. ವಿತ್ ಕಲರ್ ಯೂಸ್ ಮಾಡ್ಲಾರ್ದೇ ಮಾಡಕತ್ತೀನಿ ರೀ. ಫುಡ್ ಕಲರ್ ಹೊಟ್ಟೆ ನಾ ಯೂಸ್ ಮಾಡಂಗಿಲ್ಲ ರೀ. ಯಾವುದೇ ಅಡುಗೆಗೂ ನಾವು ಫುಡ್ ಕಲರ್ನ ಯೂಸ್ ಮಾಡೋದೇ ಇಲ್ಲ ರೀ, ಯಾಕಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ರೀ. ಹಾಗಾಗಿ ಇದಕ್ಕೆ ಸಹ ನಾನು ಕಲರ್ನ ಯೂಸ್ ಮಾಡ್ತಾಯಿಲ್ಲ ರೀ, ಅದೇ ಹಾಗೆ ಮಾಡ್ತಾಯಿದ್ದೀನಿ ರೀ. ಯಾವ ರೀತಿ ಮಾಡೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಬರ್ರಿ ನೋಡ್ಕೊಳ್ಳೋ ಯಾವ ರೀತಿ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ರೀ. ಇವಾಗ ನೋಡಿರಿ ಫ್ರೆಂಡ್ಸ, ಫಸ್ಟಿಗೆ ನಾ ಇಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಇದನ್ನು ನೀಟಾಗಿ ಜರಡಿ ಹಿಡಿತೀನಿ ರೀ. ಈಗ ಎಲ್ಲ ಅಳತೆ ಮ್ಯಾಗೆ ತೋರಿಸ್ತೀನಿ ರೀ ಇವತ್ತು ನಾನು ನಿಮ್ಗೆ. ಇದನ್ನು ನೀಟಾಗಿ ಗಂಟುಗಳಿಲ್ದೇ ಇರೋ ಹಾಗೆ ಈ ರೀತಿ ಜರಡಿ ಹಿಡಿಬೇಕ್ರಿ. ಇದು ಭಾಳ ಸುಲಭವಾಗಿ ಮಾಡುವಂಥ ಲಡ್ಡು ಅದ ರೀ ಇದು. ಮತ್ತು ಇದು ಕಲರ್ ಹಾಕಲೇಬೇಕಂತ ಏನೂ ಇಲ್ಲರಿ. ಹಾಗೆ ಮೋತಿಚೂರ್ ಲಡ್ಡು ಅಂದ್ರೆ ಕೇಸರಿ ಕಲರ್ ಇರ್ತಾವ್ರಿ ಯಾವಾಗಲೂ. ನಾವು ಅದೇ ರೀತಿ ಮಾಡ್ಬೇಕಂತ ಏನಿಲ್ಲ ರೀ, ನಮಗೆ ಇಷ್ಟ ಬಂದಾಗ ನಾವು ಮಾಡ್ಬೋದು ರೀ. ಕಲರ್ ಹಾಕ್ದನು ಮಾಡ್ಬೋದು, ಕಲರ್ ಹಾಕಿನೂ ಮಾಡ್ಬೋದು. ಹಳದಿ ಕಲರ್ದಾಗ ಆದ್ರೂ ಏನು ತೊಂದರೆ ಇಲ್ಲ ರೀ, ಟೇಸ್ಟ್ ಮಾತ್ರ ಸೂಪರಾಗೇ ಇರ್ತಾವ್ರಿ. ಅದಕ್ಕೆ ನಾನು ನಿಮ್ಮ ಜೊತೆ ಇವತ್ತು ಇದನ್ನು ಶೇರ್ ಮಾಡ್ತೀನಿ ರೀ. ಕಲರ್ ಹಾಕ್ದೇನೆ ಮಾಡುವಂಥ ಮೋತಿಚೂರ್ ಲಡ್ಡನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಕಲರ್ ಆರೋಗ್ಯಕ್ಕೆ ಒಳ್ಳೇದಲ್ರಿ, ಆದಷ್ಟು ಕಡಿಮೆ ಬಳಸ್ರಿ ಅಂತ ನಾನು ಒಂದು ಸಜೆಷನ್ ಕೊಡ್ತೇನೆ ರೀ. ನಾನಂತೂ ಯಾವ ಅಡುಗೆಗೂ ಕಲರ್ ಯೂಸ್ ಮಾಡೋದೇ ಇಲ್ಲರಿ. ನೋಡ್ರಿ, ಇದಿಷ್ಟನ್ನು ಈ ರೀತಿ ಜಡಿ ಹಿಡ್ಕೊತೀನಿ ರೀ. ಇದ್ರೊಳಗೆ ಗಂಟುಗಳಿರ್ತಾವಲ್ಲ ರೀ, ನೀಟಾಗಿ ಹಿಟ್ಟು ಇದಾಗಲಿ ಅಂಥೇಳಿ ಜರಡಿ ಹಿಡಿಬೇಕ್ರಿ. ಹಾಗೆ ಏನೇ ಒಳಗೆ ಹುಳ ಅದೆಲ್ಲ ಇರ್ತಾವಲ್ಲ ರೀ, ಅದೆಲ್ಲ ನೀಟಾಗಿ ಕ್ಲೀನ್ ಆಗ್ತಾವ ಅಂಥೇಳಿ ಈ ರೀತಿ ಜರಡಿ ಹಿಡ್ಕೊತೀನಿ ರೀ. ನೋಡಿರಿ ಇಷ್ಟ ಆಯ್ತು ನೋಡ್ರಿ. ಈಗ ಇದು ಜರಡಿ ಹಿಡ್ದಾಗೈತ್ರಿ, ಒಂದು ಸ್ವಲ್ಪ ಅದ ರೀ. ಇವಾಗ ಈಗ ಏನು ಕಡಲೆ ಹಿಟ್ಟನ್ನ ಅಳತೆ ತೊಗೊಂಡ್ನಲ್ರಿ, ಪೂರ್ತಿ ಲಡ್ಡು ಫುಲ್ ಮುಗಿಯೋವರೆಗೂ ಇದಕ್ಕೆ ಏನೇನು ಹಾಕ್ತೀವಲ್ರಿ ಅದೆಲ್ಲ ಅದ್ರ ಅಳತಿಲೇನೆ ತೊಗೋತೀನಿ ನೋಡ್ರಿ. ಆ ಒಂದು ಕಪ್ಪಿನ ಅಳತಿನೇ ಎಲ್ಲನೂ ಅಳತಿ ಮಾಡ್ತೀನಿ ರೀ. ಇವಾಗ ಇದು ಜರಡಿ ಹಿಡ್ದಾಗೈತ್ರಿ. ಈಗ ಇದನ್ನು ಸೈಡಿಗೆ ಇಡಮ್ರಿ. ಇವಾಗ ಇದನ್ನು ಕಲಸ್ಬೇಕಲ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಈಗ ಒಂದು ಬುಟ್ಟಿ ತೊಗೊಂಡೀನಿ ರೀ. ಇದ್ರೊಳಗೆ ಈ ಹಿಟ್ಟನ್ನು ಹಾಕೋತೇನೆ ರೀ.
ಇವಾಗ ಇದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕ್ಬೇಕ್ರಿ. ಅಡುಗೆ ಸೋಡಾ ಅದಲ್ರಿ, ಒಂದು ಚಿಟಿಕಿಯಷ್ಟು ಅಡುಗೆ ಸೋಡಾ ಹಾಕ್ತೀನಿ ರೀ. ಸ್ವಲ್ಪ ಹಾಕಿದ್ರೆ ಅಡುಗೆ ಸೋಡಾ ಜಾಸ್ತಿ ಬೇಡ್ರಿ. ಹಾಗೆ ಒಂದು ಸ್ವಲ್ಪ ಒಂದು ಚಿಟಿಕಿಯಷ್ಟು ಉಪ್ಪು ಹಾಕಂಬ್ರಿ. ರುಚಿ ಸ್ವಲ್ಪ ಡಿಫ್ರೆಂಟಾಗಿ ಬರ್ತದೆ ರೀ. ಸ್ವಲ್ಪ ಹಾಕ್ತೇನೆ ರೀ ನೋಡಿರಿ, ಇಷ್ಟೇ ಸಾಕ್ರಿ ಇಷ್ಟು. ಇವಾಗ ಇಲ್ಲಿ ಕಲರ್ ಯೂಸ್ ಮಾಡ್ತಿಲ್ಲ ಅಂತ ಹೇಳ್ದೆನಲ್ರಿ, ಹಾಗಾಗಿ ಸ್ವಲ್ಪ ಕಲರ್ಗೋಸ್ಕರ ನಾವು ಅರಿಶಿಣನ ಹಾಕ್ತೀನಿ ರೀ. ಅರಿಶಿಣ ಹಾಕಿದ್ರು ನಮಗೆ ಕಲರ್ ಬರ್ತದ್ರಿ ನೋಡ್ರಿ, ಸಾಕ್ರಿ. ಇವಾಗ ಇದನ್ನು ಮಿಕ್ಸ್ ಮಾಡಮ್ರಿ. ಒಂದ್ಸಲ ಸೋಡಾ ಮತ್ತು ಉಪ್ಪು ಅರಿಶಿಣ ಹಾಕಿವಲ್ರಿ, ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಅಲ್ರಿ. ಈ ರೀತಿ ಆದಮೇಲೆ ಇದಕ್ಕೆ ನಾವು ನೀರು ಹಾಕೋಬೇಕ್ರಿ. ಇವಾಗ ಇವಾಗ ಇದನ್ನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ನೀರು ಹಾಕೋತೀನಿ ನೋಡ್ರಿ. ಇವಾಗ ನೋಡಿ ನೋಡಿ ಹಾಕೋ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ನಾದ್ಬೇಕ್ರಿ ಇದನ್ನು. ಈ ರೀತಿ ಇದ್ರೊಳಗೆ ಯಾವುದೇ ಥರ ಗಂಟುಗಳು ಉಳಿಬಾರ್ದ್ರಿ. ಆ ರೀತಿ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಬೇಕಾಗ್ತದ್ರಿ ನೋಡ್ರಿ. ಇನ್ನೂ ಅಳಸಾಗ್ಬೇಕ್ರಿ ಇದು. ಇನ್ನೂ ಸ್ವಲ್ಪ ನೀರು ಹಾಕೋತೀನಿ ರೀ ಇದಕ್ಕೆ. ಇದೇ ಥರ ನೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ಗಂಟುಗಳಿಲ್ಲದೆ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಗಂಟು ಉಳಿಬಾರ್ದ್ರಿ ಇದ್ರೊಳಗೆ ನೋಡ್ರಿ. ಈ ರೀತಿ ಆಗೈತೆ ನೋಡ್ರಿ. ನಾನು ಸ್ವಲ್ಪ ನೀರು ಹಾಕ್ತೇನೆ ರೀ. ಹಾಂ ನೋಡ್ರಿ, ಈ ರೀತಿ ಇದನ್ನು ಮಿಕ್ಸ್ ಮಾಡಿ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ನೋಡ್ರಿ ಇದ್ರ ಹದ ಹೇಗಿದೆ. ಈ ರೀತಿ ಇದ್ರ ಹದ ಇರ್ಬೇಕು ನೋಡ್ರಿ, ಈ ರೀತಿ ಇರ್ಬೇಕ್ರಿ ಇದು. ದೋಸೆ ಹಿಟ್ಟಿನಕಿಂತ ನಾವು ಸ್ವಲ್ಪ ತೆಳುವಾಗಿರ್ಬೇಕ್ರಿ ಅಷ್ಟೇ ರೀ ಇದು. ಅವಾಗ ಇದು ಕರೆಕ್ಟಾಗಿ ಬರ್ತೈತ್ರಿ ನೋಡ್ರಿ. ಇವಾಗ ಇದು ರೆಡಿ ಆಗೈತ್ರಿ. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಡ್ಬೇಕ್ರಿ. ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ ರೀ ನಾನು ನೋಡ್ರಿ. ಈ ರೀತಿ ಇದನ್ನು ರೆಡಿ ಮಾಡ್ಕೊಂಡೇನ್ರಿ. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಎಣ್ಣೆ ಬಿಸಿ ಆಗ್ಲಿಕ್ಕೆ ಇಟ್ಟೇನಿ ರೀ. ಹಾಗೆ ಈಗ ಇಲ್ಲಿ ರೆಡಿ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ಇಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡೇನಿ ರೀ ನಾನು. ಈ ಪ್ಲಾಸ್ಟಿಕ್ ಕವರ್ನ ಇದ್ರೊಳಗೆ ಹಾಕಿ ನೋಡ್ರಿ. ಈ ಥರದೊಂದು ಗ್ಲಾಸ್ ಅಥವಾ ಚರ್ಗಿ ಏನಾದ್ರು ತೊಗೊಳ್ರಿ, ಅದನ್ನು ಇದ್ರೊಳಗೆ ಈ ರೀತಿ ಹಾಕ್ಕೋಬೇಕ್ರಿ. ಈ ರೀತಿ ಹಾಕ್ಬಿಟ್ಟು ನಾವೇನು ರೆಡಿ ಮಾಡಿರೋಂಥ ಹಿಟ್ಟನ್ನ ಇದ್ರೊಳಗೆ ಹಾಕೊಳ್ಳೋದ್ರಿ ಈ ರೀತಿ ನೋಡ್ರಿ. ಈ ರೀತಿ ಹಾಕ್ಕೊಂಡು ನಮಗೆ ಎಷ್ಟು ಎಷ್ಟು ಬೇಕಷ್ಟು ಹಾಕೋಬೋದು ರೀ. ಇದನ್ನು ಈ ರೀತಿ ಮಾಡ್ಕೊಳ್ಳೋದು.
ಇದನ್ನು ಈ ರೀತಿ ರೆಡಿ ಮಾಡ್ಕೊಳ್ಳೋದ್ರಿ. ಲಾಸ್ಟಿಗೆ ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಬೇಕ್ರಿ. ಇನ್ನೂ ಎಣ್ಣೆ ಬಿಸಿ ಆಗಿಲ್ಲ ರೀ. ಎಣ್ಣೆ ಬಿಸಿ ಆದ್ಮ್ಯಾಗ ನಾ ಕಟ್ ಮಾಡಿ ತೋರಿಸ್ತೇನೆ ರೀ ನಿಮಗೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಎಣ್ಣೆಗೆ ಬಿಸಿ ಆಗೈತ್ರಿ. ಈಗ ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ತೀನಿ ನೋಡಿರಿ, ಸಣ್ಣದಾಗಿ ಕಟ್ ಮಾಡ್ತೀನಿ ರೀ. ಈ ತುದಿನ ಒಂದು ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡು ಇವಾಗ ಇದನ್ನು ಟೈಟಾಗಿ ಹಿಡ್ಕೋಬೇಕ್ರಿ. ಟೈಟಾಗಿ ಹಿಡ್ಕೋತೀನಿ ನೋಡಿರಿ. ಇದನ್ನು ಟೈಟಾಗಿ ಹಿಡ್ಕೊಂಡು ಈ ರೀತಿ ನಾವು ಇದ್ರೊಳಗೆ ಇದನ್ನು ಬಿಡ್ಬೇಕ್ರಿ ನೋಡಿರಿ. ಈ ರೀತಿ ನಾವು ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಇದ್ರೊಳಗೆ ಬಿಟ್ಕೊಂಡ್ರೆ ಇದನ್ನು ಸ್ವಲ್ಪ ಸಣ್ಣ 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 ಬೂಂದಿಯಾಗಿ ನಮಗೆ ಸಿಗ್ತದ್ರಿ ಅದು. ಈ ರೀತಿ ನಾವು ಹಾಕೋಬೇಕು ನೋಡ್ರಿ. ಸಾಕ್ರಿ ಇಷ್ಟು. ಒಂದೇ ಸರಿ ಪೂರ್ತಿ ಹಾಕ್ಬಾರ್ದ್ರಿ, ಯಾಕಂದ್ರೆ ಅದು ಸರಿ ಆಗಂಗಿಲ್ಲ ರೀ. ಬೇಯ್ಬೇಕಲ್ರಿ, ನೀಟಾಗಿ ಬೇಯ್ಬೇಕಂದ್ರೆ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕ್ರಿ. ಇವಾಗ ನಾನು ಉರಿನ ಮೀಡಿಯಮ್ ಫ್ಲೋರ್ದಾಗ ಇಟ್ಟಿನಿ ನೋಡ್ರಿ. ಈಗ ಒಂದು ಸ್ವಲ್ಪ ಇನ್ನೂ ಬೇಯ್ಬೇಕ್ರಿ. ಒಂದು ಸ್ವಲ್ಪ ಜಾಸ್ತಿನೇ ಆಯ್ತು ರೀ, ಇನ್ನೂ ಒಂದು ಸ್ವಲ್ಪ ಕಮ್ಮಿ ಹಾಕೊಂಡ್ರು ತೊಂದರೆ ಇಲ್ಲ ರೀ. ಸ್ವಲ್ಪ ಜಾಸ್ತಿ ಆಯ್ತಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತದ್ರಿ ಬೇಯ್ಲಿಕ್ಕೆ, ಅಷ್ಟೇ ರೀ, ಮತ್ತೇನೂ ಇಲ್ಲ ಅದ್ರಾಗ. ಈ ರೀತಿ ಇದನ್ನು ನೀಟಾಗಿ ಬೇಯಿಸ್ಕೋಬೇಕ್ರಿ. ಈ ರೀತಿ ಮಾಡೋದು ನಿಮಗೆ ಸ್ವಲ್ಪ ಕಷ್ಟ ಆಗ್ತಿತ್ತಂದ್ರೆ ನಾವೇನು ಯಾವಾಗಲೂ ಬಜ್ಜಿ ಹಾಕೋತೀವಲ್ರಿ, ಅದೇ ಥರ ಡೈರೆಕ್ಟಾಗಿ ಇದೇ ಹದ, ಹಿಟ್ಟಿನ ಹದ ಮಾತ್ರ ಇದೇ ರೀತಿ ಇರ್ಬೇಕ್ರಿ. ಸೊ ಸ್ಪೂನ್ ತೊಗೊಂಡು ಅದನ್ನು ನೀಟಾಗಿ ಇದ್ರೊಳಗೆ ಹಾಕ್ತಾ ಹಾಕ್ತಾ ಹೋಗೋದ್ರಿ. ನೀಟಾಗಿ ಬೇಯಿಸ್ಕೊಂಡು ಆಮೇಲೆ ಅದನ್ನು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಪುಡಿ ಥರ ಮಾಡಿಕೊಂಡು ಕೂಡ ಮಾಡ್ಬೋದ್ರಿ. ಇದನ್ನು ನೀಟಾಗಿ ಬೇಯಿಸ್ಕೋತೀನಿ ನೋಡ್ರಿ. ಇವಾಗ ಇದನ್ನು ಮಾತ್ರ ಸ್ವಲ್ಪ ಕ ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕ್ರಿ. ಇಲ್ಲಾಂದ್ರೆ ಹಸಿ ಬಿಸಿ ಆಗಿಬಿಡ್ತದ್ರಿ, ಯಾವಾಗ ಟೇಸ್ಟ್ ಚೆನ್ನಾಗಿ ಬರಂಗಿಲ್ಲ ರೀ. ಈಗ ಇಲ್ಲಿ ನಾವು ಹಳದಿ ಕಲರ್ ಮೋತಿಚೂರಿ ಲಡ್ಡನ್ನ ಮಾಡ್ಲತ್ತಿದ್ದೇವೆ ನೋಡ್ರಿ. ಇವಾಗ ಇದನ್ನ ನೀಟಾಗಿ ಬೇಯ್ಲ್ರಿ. ಇನ್ನು ನೋಡ್ರಲ್ಲ ಎಷ್ಟು ಚಂದ ಕಾಣಕತ್ತದ್ರಿ, ಸೂಪರಾಗಿ ಬರ್ತಾರೆ ಮಾತ್ರ ಟೇಸ್ಟ್ ಮಾತ್ರ. ಇವಾಗ ನೋಡ್ರಿ ಫ್ರೆಂಡ್ಸ್, ಇದು ರೆಡಿ ಆಗೈತ್ರಿ. ಇವಾಗ ಇದನ್ನು ತೆಗಿತೀನಿ ನೋಡ್ರಿ. ಈ ರೀತಿ ಇದನ್ನು ಸಪ್ರೇಟ್ ಮಾಡ್ಕೋತೀನಿ ರೀ.
ಇದು ಚಿಕ್ಕ ಚಿಕ್ಕದಾಗಿರ್ತದಲ್ರಿ, ಇದು ಸ್ಪೂನ್ ಬರ್ತದಲ್ರಿ, ಅಂದ್ರೆ ಸೌಟಲ್ಲಿ ತೆಗಿಬೋದು ರೀ. ಈಗ ಫ್ರೈ ಮಾಡಿರುವಂಥ ತೆಗಿಯೋದನ್ನೇ ಸೌಟ್ ಇರ್ತದಲ್ರಿ, ನನ್ನ ಹತ್ರ ಅದು ಇಲ್ರಿ, ಹಾಗಾಗಿ ನಾ ಇದ್ರಲಿಂದನೇ ತೆಗಿಲಿಕತ್ತೀನಿ ನೋಡ್ರಿ. ನಿಮ್ಮ ಹತ್ರ ಇದ್ರೆ ಅದನ್ನು ನೀವು ಯೂಸ್ ಮಾಡಿಕೊಂಡು ತೆಗಿಬೋದು. ಅವಾಗ ಇದ್ರ ಒಳಗೆ ಏನೂ ಉಳಿಯಂಗಿಲ್ಲ ರೀ. ಇವಾಗ ಮತ್ತೆ ಅದೇ ಥರ ನಾ ಇದಕ್ಕೆ ಮತ್ತೆ ಹಾಕೋತೀನಿ ನೋಡ್ರಿ. ಇದೇ ಥರ ಹಾಕೋಬೇಕು ನೋಡ್ರಿ. ಸ್ವಲ್ಪ ದಪ್ಪ ದಪ್ಪ ಆದ್ರೆ ತೊಂದರೆ ಇಲ್ರಿ, ಆಮ್ಯಾಗ ಮಿಕ್ಸಿಗೆ ಹಾಕೋಬೋದು ರೀ, ಏನು ತೊಂದರೆ ಇಲ್ರಿ. ಇದು ಯಾವ ರೀತಿ ಹಾಕೊಂಡ್ರು ನಾವು ಸಣ್ಣದಾಗಿ ಆಯ್ತಂದ್ರೆ ಮಿಕ್ಸಿಗೆ ಹಾಕೋ ಅವಶ್ಯಕತೆ ಇರಲ್ರಿ. ಇದೇ ಥರ ಇದನ್ನು ಫ್ರೈ ಮಾಡಿಕೊಂಡು ಇದು ಪೂರ್ತಿ ಇದೇ ಥರ ಮಾಡಿಕೊಂಡು ನಿಮ್ಗೆ ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇಲ್ಲಿ ಮಾಡ್ಕೊಂಡು ನೋಡ್ರಿ ನಾ ಪೂರ್ತಿಯಾಗಿ. ಇದು ಸಣ್ಣದಾಗಿ ಮಾಡಿರುವಂಥದ್ದು ಅದ ನೋಡ್ರಿ, ಕಾಣಿಸ್ತದಲ್ರಿ. ಹಾಗೆ ಇಲ್ಲಿ ನಾನು ದೊಡ್ಡ ದೊಡ್ಡದನ್ನು ಮಾಡ್ಕೊಂಡೇನಿ ರೀ, ನಿಮಗೆ ತೋರಿಸೋ ಸಂಬಂಧನೇ ನಾ ಮಾಡೀನಿ ನೋಡ್ರಿ ಇದನ್ನು. ಯಾಕಂದ್ರೆ ಎರಡು ಥರ ತೋರ್ಸೋದಂದ್ರೆ ನಿಮಗೂ ಈಸಿ ಆಗ್ತದೆ ಅಂಥೇಳಿ ನಾ ಮಾಡೇನಿ ರೀ. ಇದು ಸಣ್ಣದಾಗಿರುವಂಥದ್ರೆ ಇದನ್ನು ಮಿಕ್ಸರ್ಗೆ ಹಾಕೋ ಅವಶ್ಯಕತೆನೇ ಇಲ್ಲರಿ. ಈಗ ಇದು ದಪ್ಪ ದಪ್ಪಾಗಿ ಮಾಡ್ಕೊಂಡಿನಲ್ರಿ, ಇದನ್ನು ಮಿಕ್ಸಿಗೆ ಹಾಕ್ತೇನೆ ರೀ. ಈಗ ಇಲ್ಲಿ ಸ್ವಲ್ಪ ತೊಗೊಂಡೇನಿ ನೋಡ್ರಿ, ಮಿಕ್ಸಿ ಜಾರ್ನಾಗ ಹಾಕೊಂಡೇನಿ ರೀ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಂದು ತೋರಿಸ್ತೇನೆ ರೀ ನಿಮಗೆ. ನೋಡಿರಿ ಫ್ರೆಂಡ್ಸ್, ಈ ರೀತಿ ಆಗ್ತದೆ ನೋಡ್ರಿ. ನೋಡಿರಿ, ಈ ರೀತಿ ಸಣ್ಣದಾಗಿ ರೆಡಿ ಆಗ್ತದೆ ನೋಡ್ರಿ. ಇದು ಕರೆಕ್ಟಾಗಿ ಬಂದೈತ್ರಿ ಇದು. ಇವಾಗ ಇದನ್ನು ಸಪ್ರೇಟ್ ಮಾಡಿಕೊಂಡು ಅದಿಷ್ಟು ರುಬ್ಕೊಂಬರ್ತೇನೆ ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ಲಡ್ಡು ಮಾಡೋದಕ್ಕೆ ಬೂಂದಿ ಅಂತೂ ರೆಡಿ ಆಗೈತೆ ನೋಡ್ರಿ. ಸೂಪರಾಗಿ ರೆಡಿ ಆಗೈತ್ರಿ ಬೂಂದಿ ಮಾತ್ರ. ನೋಡ್ಬೋದ್ರಿ ನೀವು, ಎಷ್ಟು ಚೆಂದಾಗಿ ಕಾಳು ಕಾಳಾಗಿ ಬಂದೈತ್ರಿ. ಇವಾಗ ಇದಕ್ಕೆ ಪಾಕ ರೆಡಿ ಮಾಡ್ಕೋತೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ, ಫಸ್ಟು ಪಾಕ ಮಾಡೋದಕ್ಕೋಸ್ಕರ ನಾನು ಕಡಲೆ ಹಿಟ್ಟನ್ನು ಇದೇ ಬೌಲಲ್ಲಿ ತೊಗೊಂಡೇನಲ್ರಿ. ಒಂದು ಬೌಲ್ ಕಡಲೆ ಹಿಟ್ಟು ಹಾಕೀನಿ ರೀ. ಈಗ ಒಂದು ಬೌಲು ಸಕ್ಕರೆ ಹಾಕ್ತೀನಿ ನೋಡ್ರಿ. ಇದಕ್ಕೆ ಒಂದೊಂದು ಸ್ವಲ್ಪ ಹೆಚ್ಚಿಗೆ ಹಾಕ್ತೀನಿ ರೀ ಸಕ್ಕರೆ, ಯಾಕಂದ್ರೆ ಬೂಂದಿ ಹೀರ್ಕೋಬೇಕಂದ್ರೆ ಕರೆಕ್ಟಾಗಿ ಆಗ್ಬೇಕಲ್ರಿ. ಹಾಗಾಗಿ ಮ್ಯಾಗ ಒಂದು ಸ್ವಲ್ಪ ಹಾಕ್ತೀನಿ ರೀ. ಇವಾಗ ಯಾವ ಬೌಲಿಂದ ನಾ ಸಕ್ಕರೆ ಹಾಕಿನಲ್ರಿ, ಅದೇ ಬೌಲಿಂದ ಒಂದು ಕಪ್ ಬೌಲ್ ನೀರು, ಒಂದು ಕಪ್ ಬೌಲಿಂದ ಒಂದು ಕಪ್ ನೀರು ಹಾಕ್ತೀನಿ ನೋಡ್ರಿ. ಇವಾಗ ಇದನ್ನು ಗ್ಯಾಸ್ ಮ್ಯಾಗ ಇಟ್ಕೋತೀನಿ ರೀ. ಇವಾಗ ಸಕ್ಕರೆ ಪೂರ್ತಿಯಾಗಿ ಕರಗಬೇಕ್ರಿ, ಸಕ್ಕರೆ ಕರಗಲ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಸಕ್ಕರೆ ಪೂರ್ತಿಯಾಗಿ ಕರಗೈತ್ರಿ. ಇವಾಗ ಇದು ಕುದ್ಲಿಗತೈತಿ ನೋಡ್ರಿ. ಇವಾಗ ಇದಕ್ಕೆ ನಾನು ಕಲರ್ಗೋಸ್ಕರ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಇದ್ರೊಳಗೆ ಒಂದು ಚಿಟಿಕಿಯಷ್ಟು ಅರಿಶಿಣ ಹಾಕ್ತೀನಿ ರೀ. ಹಾಗೆ ಇದಕ್ಕೆ ಒಂದು ಸ್ಪೂನ್, ಒಂದು ಟೀ ಸ್ಪೂನ್ ಅಷ್ಟು ನಿಂಬೆ ರಸ ಹಾಕೋತೀನಿ ನೋಡ್ರಿ. ಒಂದಿಷ್ಟು ನಿಂಬೆ ರಸ ಹಾಕೋತೀನಿ ರೀ. ನಿಂಬೆ ಹಣ್ಣಿನ ರಸ ಹಾಕೋದ್ರಿಂದ ಪಾಕ ಬೊಕ್ಕು ಜಾಸ್ತಿ ಗಟ್ಟಿ ಆಗಂಗಿಲ್ಲ, ಕರೆಕ್ಟಾಗಿ ರೆಡಿ ಆಗ್ತದ್ರಿ. ಇವಾಗ ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಮ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಒಂದು ಎರಡು ಏಲಕ್ಕಿನ ಹಾಕೋತೀನಿ ನೋಡ್ರಿ. ಇದು ಸ್ವಲ್ಪ ಏನೋ ಒಂದು ಎಳೆ ಪಾಕ ಬರ್ಬೇಕ್ರಿ. ಇದು ಕರೆಕ್ಟಾಗಿ ಒಂದು ಎಳೆ ಪಾಕ ಬಂದಾಗ ನಾವು ಇದು ಪಾಕ ರೆಡಿ ಅಂತ ಹೇಳಿ ಅರ್ಥ ಆಗ್ತದ್ರಿ. ನೋಡ್ರಿ ಎಷ್ಟು ಚಂದ ಕುದಿಲಿಗತ್ತೈತ್ರಿ, ಸೂಪರಾಗಿ ಬರ್ತದ್ರಿ ಮಾತ್ರ. ಇದು ಕೂಡ ಸಖತ್ತಾಗಿ ರೆಡಿ ಆಗುವಂಥ ಮೋತಿಚೂರ್ ಲಡ್ಡು ಅದ ನೋಡ್ರಿ ಇದು. ಹಾಗೆ ಯಾರೆಲ್ಲ ವೀಡಿಯೋ ನೋಡಿದ್ದೀರಿ ಅವರೆಲ್ಲರಿಗೂ thank you so much. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ವೀಡಿಯೋ ನೋಡ್ಕೊ ನೋಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರೆಲ್ಲರಿಗೂ thank you, ಮಾಡದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹೀಗೆ ಸಪೋರ್ಟ್ ಮಾಡಿರಿ. ನಮ್ಮ ವೀಡಿಯೋಗಳನ್ನು ನೋಡಿ ಖುಷಿ ಪಡ್ತೀರ ಅಂತ ಅನ್ಕೊಂಡೇನಿ ರೀ. ನೋಡ್ರಿ ಇದು ಕುದಿಬೇಕ್ರಿ, ಇನ್ನೂ ರೆಡಿ ಆಗಿಲ್ರಿ ಪಾಕ. ಪಾಕ ರೆಡಿ ಆಗ್ಬೇಕ್ರಿ ಇನ್ನು. ಪಾಕ ರೆಡಿ ಆದ್ಮ್ಯಾಗ ತೋರಿಸ್ತೇನೆ ರೀ ನಾನು ನಿಮ್ಗೆ. ನೋಡ್ರಿ ಫ್ರೆಂಡ್ಸ್, ಈಗ ಪಾಕ ರೆಡಿ ಆಗೈತ್ರಿ. ಇದು ಅಂಟಂಟಾಗಿಬಿಟ್ಟೈತ್ರಿ ಈಗ. ನೋಡ್ರಿ ಈ ರೀತಿ ಅಂಟು ಹಿಡ್ಕೊಂಡ್ರೆ ರೆಡಿ ಐತೆ ಅರ್ಥ ರೀ. ಇಲ್ಲಿ ಎಳಿನೂ ಬರ್ತದೆ ನೋಡ್ರಿ. ಈ ರೀತಿ ಅಂಟ ಅಂಟಾದ್ರೆ ರೆಡಿ ಐತ್ರಿ. ಇಲ್ಲಿ ಎಳಿನೂ ಬರ್ಲಿಕತ್ತದ ನೋಡ್ರಿ. ಇವಾಗ ನಾವು ಇದನ್ನು ಗ್ಯಾಸ್ನ ಲೋ ಫ್ಲೇಮಾಗ ಇಟ್ಕೋತೀನಿ ರೀ. ಪೂರ್ತಿ ಉರಿ ಕಮ್ಮಿ ಇಟ್ಕೋಬೇಕ್ರಿ. ಕಮ್ಮಿ ಉರಿ ಇಟ್ಕೊಂಡು ನಾವೇನು ಈಗ ಬೂಂದಿ ರೆಡಿ ಮಾಡ್ಕೊಂಡಿವಲ್ರಿ, ಈ ಬೂಂದಿನ ಇದ್ರೊಳಗೆ ಹಾಕ್ಕೋತೀನಿ ನೋಡ್ರಿ. ಇವಾಗ ಇದ್ರೊಳಗೆ ಹಾಕೊಂಡ್ಬಿಟ್ಟು ಇವಾಗ ಈ ಪಾಕನ ಇದ್ರ ಜೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಈ ರೀತಿ ನೀಟಾಗಿ ಪಾಕನ ಇದ್ರ ಜೋಡಿ ಮಿಕ್ಸ್ ಮಾಡಿಕೊಂಡು ಒಂದು ಐ ಒಂದು ಐದು ನಿಮಿಷಗಳ ಕಾಲ ನಾವು ಇದನ್ನು ಇದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ಸಣ್ಣ ಉರಿಯಲ್ಲಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಇದನ್ನು ಸಣ್ಣ ಉರಿ ಇಟ್ಕೊಂಡು ಗ್ಯಾಸ್ ಮ್ಯಾಗ ಇಟ್ಕೋಬೇಕ್ರಿ ನಾವು. ಒಂದು ಸ್ವಲ್ಪ ಅದು ಕುದಿಬೇಕ್ರಿ, ಹಂಗಾಗಿ ಇಟ್ಕೊಂಡು ಒಂದು ಸ್ವಲ್ಪ ಅದನ್ನು ಕ್ಲೋಸ್ ಮಾಡ್ತೀನಿ ರೀ. ಇವಾಗ ಇದನ್ನು ಕ್ಲೋಸ್ ಮಾಡ್ತೀನಿ ನೋಡ್ರಿ. ಈಗಿದು ಬೇಯ್ಲ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಇದು ಐದು ನಿಮಿಷಗಳ ಕಾಲ ಇಟ್ಟೀನಿ ರೀ. ಇವಾಗ ಇದು ಕರೆಕ್ಟಾಗಿ ರೆಡಿ ಆಗೈತ್ರಿ. ನೋಡ್ಬೋದ್ರಿ ನೀವು ಈಗ. ನೋಡ್ರಿ ಇಷ್ಟು ನೀಟಾಗಿ ಬಂದೈತೆ ನೋಡ್ರಿ. ಇವಾಗ ಇದನ್ನು ನಾವು ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ ರೀ. ನೋಡ್ರಿ ಇವಾಗ ಗ್ಯಾಸ್ ಆಫ್ ಮಾಡೇನಿ ರೀ. ಈಗ ಇದನ್ನು ಅರ್ಧ ಗಂಟೆಗಳ ಕಾಲ ಇದೇ ರೀತಿ ಮುಚ್ಚಿಟ್ಟು ಬಿಡ್ಬೇಕ್ರಿ. ಮುಚ್ಚಿ ಇಡೋದ್ರಿಂದ ಇದು ನೀಟಾಗಿ ರೆಡಿ ಆಗ್ತೈತ್ರಿ. ಫ್ರೆಂಡ್ಸ್, ಈಗ ಇದನ್ನು ಕ್ಲೋಸ್ ಮಾಡಿ ಇಟ್ಟೇನಿ ರೀ. ಕ್ಲೋಸ್ ಮಾಡಿ ಇಡೋದ್ರಿಂದ ಇದು ನೀಟಾಗಿ ಸೆಟ್ ಆಗ್ತಾಯಿದ್ರಿ. ಹಾಗೆ ಅದೇನು ನಾವು ಬೂಂದಿ ಮಾಡಿವಲ್ರಿ, ಅದು ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತದ್ರಿ. ಅದನ್ನು ನೀಟಾಗಿ ಮೆತ್ತಗೆ ಮಾಡ್ಕೋತದ್ರಿ ಅದು. ಹಾಗಾಗಿ ಒಂದು ಅರ್ಧ ಗಂಟೆಗಳ ಕಾಲ ನಾವು ಅದನ್ನು ಮುಚ್ಚಿ ಇಟ್ಟು ಬಿಡ್ಬೇಕ್ರಿ. ಕ್ಲೋಸ್ ಮಾಡಿಬಿಟ್ಟೆ ಅಂದ್ರೆ ಅರ್ಧ ಗಂಟೆಗಳ ಕಾಲ ತೆಗಿಯಂಗಿಲ್ಲ ರೀ. ಅರ್ಧ ಗಂಟೆ ಆದ್ಮೇಲೆ ಅದನ್ನು ತೆಗೆದು ನಾವು ಲಡ್ಡುನ ರೆಡಿ ಮಾಡ್ಕೊಳಮ್ರಿ. ಅಲ್ಲಿ ಆಮ್ಯಾಗ ಸಿಗ್ತೀನಿ ರೀ. ಫ್ರೆಂಡ್ಸ್, ಈಗ ಐದು ನಿಮಿಷ ಮುಚ್ಚಿಟ್ಟಿನಲ್ರಿ ಇದನ್ನು. ಒಂದು ಅರ್ಧ ಗಂಟೆ ಐದು ನಿಮಿಷ ಆದ ತಕ್ಷಣವೇ ಇದಕ್ಕೆ ನಾನು ತುಪ್ಪ ಹಾಕೋತೀನಿ ನೋಡ್ರಿ.
ಒಂದು ಸ್ಪೂನ್ ತುಪ್ಪ ಸಾಕ್ರಿ, ಜಾಸ್ತಿ ಏನು ಬೇಕಾಗಿಲ್ಲ ರೀ ಇದಕ್ಕೆ. ಇಷ್ಟು ತುಪ್ಪ ಹಾಕ್ಕೊಂಡೇನಿ ರೀ, ಇಷ್ಟು ಸಾಕ್ರಿ. ಇವಾಗ ಇದನ್ನು ಮುಚ್ಚಿಟ್ಬಿಡಮ್ರಿ, ತುಪ್ಪ ಕರಗಿ ತಾನೇ ಅದ್ರೊಳಗೆ ಇದಾಗ್ತೈತ್ರಿ. ಈಗ ಇದನ್ನು ಅರ್ಧ ಗಂಟೆಗಳ ಕಾಲ ತೆಗೆಯೋದು ಬ್ಯಾಡ್ರಿ ನಾ. ನೋಡಿರಿ ಫ್ರೆಂಡ್ಸ್, ಈಗ ಅರ್ಧ ಗಂಟೆ ಆಯ್ತು ನೋಡ್ರಿ. ಅರ್ಧ ಗಂಟೆ ಮ್ಯಾಗ ಇದನ್ನು ಓಪನ್ ಮಾಡೀನಿ ರೀ. ಕರೆಕ್ಟಾಗಿ ರೆಡಿ ಆಗೈತ್ರಿ ಇದನ್ನು. ಇವಾಗ ಇದನ್ನು ಲಾಡು ಮಾಡ್ಕೋತೀನಿ ರೀ. ಫಸ್ಟ್ ಒಂದು ಪ್ಲೇಟ್ ತೊಗೋತೀನಿ ರೀ. ಇವಾಗ ಕೈಗೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನ್ರ ಹಚ್ಕೋಬೋದು ರೀ. ನಾ ಇಲ್ಲಿ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡೇನಿ ರೀ ಕೈಗೆ. ಇವಾಗ ಚಿಕ್ಕ ಚಿಕ್ಕ ಸೈಜ್ನ್ಯಾಗ ಲಾಡುನ ಕಟ್ಕೋತೀನಿ ನೋಡ್ರಿ. ನೋಡ್ರಿ, ಸ್ಮೂತಾಗಿ ಸಖತ್ತಾಗಿ ರೆಡಿ ಆಗ್ತಾವ್ರಿ ಇದು ಮಾತ್ರ. ನೋಡ್ಬೋದ್ರಿ ಎಷ್ಟು ಚಂದ ರೆಡಿ ಆಗತ್ತ ನೋಡ್ರಿ. ಮೋತಿಚೂರ್ ಲಡ್ಡು ಅಂದ್ರೆ ಚಿಕ್ಕ ಚಿಕ್ಕದಾಗಿರ್ತಲ್ರಿ, ಇಷ್ಟಿಷ್ಟೇ ಮಾಡ್ಕೋತೀನಿ ರೀ. ಇದೇ ರೀತಿ ಇಷ್ಟು ಲಾಡುನ ಮಾಡಿಕೊಂಡು ನಿಮಗೆ ತೋರಿಸ್ತೇನೆ ರೀ. ನೋಡ್ರಿ ಫ್ರೆಂಡ್ಸ್, ಇಷ್ಟು ಲಡ್ಡು ರೆಡಿ ಆಗೈತೆ ನೋಡ್ರಿ. ಮ್ಯಾಗ ಗಾರ್ನಿಸಿಗೋಸ್ಕರ ನಾ ಗೋಡಂಬಿ ಇಟ್ಟೇನಿ ನೋಡ್ರಿ. ಎಷ್ಟು ಮಸ್ತ್ ಕಾಣಕತ್ತಾವ ನೋಡ್ರಿ ಸೂಪರಾಗಿ. ಕಲರ್ ಹಾಕಿದ್ರೇ ಸೂಪರ್ ಅಲ್ರಿ, ಕಲರ್ ಇಲ್ದೇನು ಸೂಪರ್ ಆಗ್ತಾವ್ರಿ ಮೋತಿಚೂರ್ ಲಡ್ಡು. ಸಖತ್ತಾಗಿ ಬಂದವ್ರಿ ಲಡ್ಡು ಮಾತ್ರ, ಟೇಸ್ಟ್ ಮಾತ್ರ ಸೂಪರ್ ಅಲ್ಟಿಮೇಟಾಗಿ ಬಂದದ್ರಿ. ಸಖತ್ತಾಗಿ ರೆಡಿ ಆಗ್ಯಾವ್ರಿ ನೋಡ್ರಿ ಫ್ರೆಂಡ್ಸ್. ಸಖತ್ತಾಗಿರುವಂಥ ಮೋತಿಚೂರ್ ಲಡ್ಡು ರೆಡಿ ಆಗೈತೆ ನೋಡ್ರಿ. ಸೂಪರಾಗಿ ಬಂದ್ರ ಟೇಸ್ಟ್ ಮಾತ್ರ. ಕಲರ್ ನಮಗೆ ಬೇಕಾಗೇ ಇಲ್ರಿ, ಫುಡ್ ಕಲರ್ ಯೂಸ್ ಮಾಡೋದು ಒಳ್ಳೇದಲ್ರಿ. ಕಲರ್ ಇಲ್ದೇನು ನಾವು ಮಾಡ್ಕೋಬೋದು ಅಂಥೇಳಿ ತೋರಿಸಿ ನೋಡ್ರಿ. ಸಖತ್ತಾಗಿ ರೆಡಿ ಆಗ್ಯಾವ್ರಿ ಮೋತಿಚೂರ್ ಲಡ್ಡು ಮಾತ್ರ. ಈ ಸ್ವೀಟ್ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೊಂಡೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you so much ರೀ ನೀವು ವಿಡಿಯೋ ನೋಡಿದಕ್ಕೆಲ್ಲದಕ್ಕೂ. ಹಾಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ ಹೇಳ್ತೀನಿ ರೀ. ಅಲ್ಲಿವರೆಗೂ tata, bye bye. Thank you so much.